ಮಾಮೂಲಾಗಿ ನೀರು ಬಿಟ್ಟು ಹೊರಬಂದರೆ ಮೀನುಗಳು ಸಾಯುವುದು ಖಚಿತ. ಆದರೆ ಇಲ್ಲಿರುವ ಈ ವೆಸ್ಟ್ ಆಫ್ರಿಕನ್ ಲಂಗ್ಫಿಶ್ ನೀರು ಇಲ್ಲದೆ, ಆಹಾರ ಕೂಡ ಇಲ್ಲದೆ ಬರೋಬ್ಬರಿ ಮೂರು ವರ್ಷಗಳ ಕಾಲ ಬದುಕಬಲ್ಲದು. ಇದರ ಹೆಸರಿನಲ್ಲಿಯೇ ಲಂಗ್ ಅಂದರೆ ಶ್ವಾಸಕೋಶವಿದ್ದು, ಆ ಲಂಗ್ ಕಾರಣಕ್ಕಾಗಿಯೇ ಇದು ಹೆಸರುವಾಸಿಯಾಗಿದೆ. ಅತ್ಯಂತ ಕಠಿಣ ಪರಿಸ್ಥಿತಿಗಳನ್ನು ಸಹಿಸಿಕೊಳ್ಳುವ ಸಾಮರ್ಥ್ಯಕ್ಕೆ ಉದಾಹರಣೆಯಾಗಿರುವ ಈ ಅದ್ಭುತ ಜೀವಿ ಮೂರು ವರ್ಷಗಳವರೆಗೆ ಏನನ್ನು ತಿನ್ನದೆ ಕುಡಿಯದೆ ಬದುಕಬಲ್ಲದು. ಅಷ್ಟೇ ಏಕೆ, ತಮ್ಮ ಮೂಲ ಸ್ಥಾನವಾದ ನೀರು ಇಲ್ಲದಿದ್ದರೂ ಅವುಗಳ ಜೀವಕ್ಕೆ ಕುತ್ತು ಬರಲಾರದು. ಅವು ವಾಸಿಸುವ ನದಿಗಳು ಒಣಗಿದಾಗ ಲಂಗ್ಫಿಶ್ ಭಯಭೀತವಾಗುವುದಿಲ್ಲ. ಬದಲಾಗಿ ಅದು ಬದುಕಲು ವಿಶೇಷ ತಂತ್ರವನ್ನು ಮಾಡುತ್ತದೆ. ನದಿಗಳು ಬತ್ತಿದಾಗ ಲಂಗ್ಫಿಶ್ ತನ್ನನ್ನು ತಾನೇ ಮಣ್ಣಿನಲ್ಲಿ ಹೂಳಿಕೊಳ್ಳುತ್ತದೆ. ನಂತರ ಅದು ತನ್ನ ದೇಹದ ಸುತ್ತಲೂ ಲೋಳೆಯಿಂದ ಮಾಡಿದ ರಕ್ಷಣಾತ್ಮಕ ಕೋಕೂನ್ ಅನ್ನು ಸೃಷ್ಟಿಸಿಕೊಳ್ಳುತ್ತದೆ. ಈ ಕೋಕೂನ್ ಅದಕ್ಕೆ ಸುರಕ್ಷಿತ ಸ್ಥಳವಾಗಿ ಕಾರ್ಯನಿರ್ವಹಿಸುತ್ತದೆ. ಮತ್ತೆ ನೀರು ಬರುವವರೆಗೆ ಲಂಗ್ಫಿಶ್ ಉಸಿರಾಡಲು ಅದು ಅನುವು ಮಾಡಿಕೊಡುತ್ತದೆ. ಈ ರೂಪಾಂತರವು ಲಂಗ್ಫಿಶ್ ಕಠಿಣ ಸಂದರ್ಭಗಳನ್ನು ಎಷ್ಟು ಚೆನ್ನಾಗಿ ನಿರ್ವಹಿಸುತ್ತದೆ ಎಂಬುದನ್ನು ತೋರಿಸುತ್ತದೆ. ಪ್ರಕೃತಿಯಲ್ಲಿ ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿ ಬದುಕುಳಿಯುವ ಜೀವಿಗಳಲ್ಲಿ ಆಫ್ರಿಕನ್ ಲಂಗ್ಫಿಶ್ ಕೂಡ ಒಂದು.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.